ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಅಣ್ಣ.
ಅಣ್ಣ, ಇದೊಂದು ಸ್ವಿಫ್ಟ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಅಣ್ಣ, ಸ್ವಿಫ್ಟ್ ನಾಲ್ಕು ಕಳಿಸಿ.
ಮಾಡಲ್ ಎಷ್ಟು ಗಾಡಿ ಇದು?
2006 ಅಣ್ಣ.
2006.
ಆರು.
ಓನರ್ ಎಷ್ಟೇ ಇದ್ದಾರೆ?
ಓನರು ಏಳು ಆಗಿದ್ದಾರೆ.
ಈ ಗಾಡಿದ ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಎಲ್ಲ ಕ್ಲಿಯರ್ ಆಗಿದೆ ಅಲ್ಲ ಇದು ಗಾಡಿ ಮೇಲೆ?
ಹಾಂ, ಲೋನ್ ಏನಿಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗು 1.20 ಆಗಿದೆ.
1,20,000 ಓಡಿದೆಯಾ?
ಹಾಂ, 1.20.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿ?
ಹಾಂ ಸರ್, ಚೆನ್ನಾಗಿದೆ.
ಇದು ಟೈರ್ಗಳು?
ಟೈರ್ಗಳು ಒಂದು 50% ಅದಾವೆ.
50% ಇದಾವ?
ಹಾಂ, 50%.
ಈ ಗಾಡಿದ ಫೀಚರ್ಸ್ ಏನು ಬರ್ತದೆ?
AC, power steering, power window ಬರ್ತದೆ.
AC, power steering, power window.
ಹಾಂ.
ಯಾವುದು ವೇರಿಯಂಟ್ ಇದು?
VX ಇದೆ.
VX petrol variant.
ಹಾಂ.
ಎಷ್ಟು ಬರ್ತದೆ ಮೈಲೇಜು?
20-21 ಬರ್ತದ.
20-21.
ಹಾಂ.
ಅದರ್ ಸ್ಟೇಟ್ ಅಲ್ಲ ಗಾಡಿ ಇದು?
ಹಾಂ ಹಾಂ.
ಯಾವ ಸ್ಟೇಟ್ದು?
MS Maharashtra.
MH Maharashtra.
ಹ್ಞೂ.
Maharashtra NOC ಎಲ್ಲ ಬಂದಿದೆಯಾ?
ಹಾಂ, NOC ಯಾರು ತೊಗೊಂತಾರ ಅವ್ರ ಹೆಸರಲ್ಲೇ ಬರ್ತದ. ನಾವು ಅವ್ರ ಹೆಸರು ಮಾಡಿಸ್ಕೊಡ್ತೀವಿ RC ಕಾರ್ಡ್ನ.
ಇದು ವಿತ್ ಕೆ ಮಾಡ್ಕೊಡ್ತಾ ಇದ್ದೀರಾ?
ಇಲ್ಲ ಇಲ್ಲ, ಹಂಗೆ ಕೊಡ್ತೀವಿ.
NOC ತೆಗೆದು ಕೊಡ್ತೀರಾ?
ಹಾಂ, NOC ತೆಗೆದು ಕೊಡ್ತೀವಿ.
with K ಏನಿಲ್ಲ?
ಇಲ್ಲ ಇಲ್ಲ, ಕೆ ಏನಿಲ್ಲ.
ಅವರೇ ಮಾಡಿಸ್ಕೋಬೇಕಾ?
ನಡೀತದ, ಅದೇನು ಅವ್ರ ಇಷ್ಟ, ಅದು ಮಾಡ್ಸ್ಕೊಂಡು ಮಾಡ್ಸ್ಕೊಲಿ, ಬಿಟ್ರೆ ಬಿಡಲಿ, ನಡೀತದ.
ಈಗ ಬೇಕು ಅಂದ್ರೆ ಮಾಡಿಸ್ಕೊಡ್ತೀರಾ ನೀವು ಅದನ್ನ?
ಬೇಕು ಅಂದರೆ ಮತ್ತೆ ಅದ್ರ ಅಮೌಂಟ್ ಎಷ್ಟಿರ್ತದೆ ಅದು ಬೇರೆ ಇರ್ತದ.
ಅಮೌಂಟ್ ಪೇ ಮಾಡಿದ್ರೆ ಅದು ಮಾಡಿಸ್ಕೊಡ್ತೀರಾ?
ಹ್ಞೂ ರೀ.
ಅಲ್ವಾ?
ಹಾಂ, ಹಿಂಗೆ ನಡೀತದೆ. ಇದರಿಂದ ಏನು ಪ್ರಾಬ್ಲಮ್ ಇಲ್ಲ.
ಹೌದಾ?
ಹ್ಞೂ.
ಇದು ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ?
ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ, ಚೆನ್ನಾಗಿದೆ ನೋಡೋಕೆ ಗಾಡಿ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಇದು ಕೊಪ್ಪಳ ಅಣ್ಣ.
ಕೊಪ್ಪಳ?
ಹಾಂ.
ಅಲ್ಲಿ ಲೋಕಲ್ ಏನೋ ಹೊರಗಡೆ ಆಯ್ತಾ?
ಇಲ್ಲೇ ಹೊರಗಡೆ ಐತೆ ಅಣ್ಣ. ಫೋನ್ ಮಾಡಿದ್ರೆ ನಾವು ಹೇಳ್ತೀವಿ ಅಡ್ರೆಸ್.
ಹೌದಾ? ಕೊಪ್ಪಳದಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ ಗಾಡಿ ಇರೋ ಲೊಕೇಶನ್?
ಒಂದು 15 ಕಿಲೋಮೀಟರ್ ಆಗ್ತದೆ.
15 ಕಿಲೋಮೀಟರ್ ಕೊಪ್ಪಳದಿಂದ.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ಗಾಡಿಗೆ 1.50 ಹೇಳ್ತೀವಿ ಅಣ್ಣ, ನೋಡಿ ಹೆಚ್ಚು.
ಒಂದೂವರೆ?
ಹ್ಞೂ, ಒಂದೂವರೆ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಏನು ಒಂದು 5-10 ಸಾವಿರ ಅಷ್ಟೇ ಕಡಿಮೆ ಅಣ್ಣ.
140 ಕೊಡ್ತೀರಾ ಫೈನಲ್?
ಹಾಂ, ಆ ಮಾಡ್ಲಿಗೆ ಒಂದು ಆಟೋ ಕೂಡ ಬರಲ್ಲ ನಾನು.
ಹೌದಾ?
ಹಾಂ.
1,40,000 ಕೊಡ್ತೀರಾ?
ಹಾಂ, 1.40 ಲಾಸ್ಟ್.
ಅಷ್ಟು. ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹಾಂ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ನೀವು ಎಲ್ಲರೂ ಅಷ್ಟಕ್ಕೆ ಮಾಡ್ಕೊಡಿ.
ಹಾಂ ಅಣ್ಣ, ಇದು ಮೊನ್ನೆ ಅಣ್ಣ, ಇದು ಟಚ್ ಸ್ಕ್ರೀನ್ ಹಾಕಿದೀವಿ ಅದಕ್ಕೆ, ಆಂಡ್ರಾಯ್ಡ್.
ಹಾಂ ಹಾಂ
ಅದೇ 15,000 ಆಗಿದೆ. ಹಾಂ, ಅದೇ 15,000 ಆಗಿದೆ.
ಹೌದಾ?
ಹಾಂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಓಕೆ ಓಕೆ ಅಣ್ಣ.
Thank you.